ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತನಾಡುವಂಥ ವಿಚಾರ ಏನು ಅಂದರೆ, ಪೋಸ್ಟ್ ಆಫೀಸ್ನ ಒಂದು savings ಸ್ಕೀಮ್ ಬಗ್ಗೆ ಮಾತನಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಒಂದು ಮಂತ್ಲಿ ನಿಮಗೆ ಅಂದರೆ ತಿಂಗಳಿಗೆ ಹಣವನ್ನು ನೀಡುವಂಥ ಒಂದು ಸ್ಕೀಮ್ ಆಗಿದೆ, ಯೋಜನೆ ಇದೆ. ಇದರ ಬಗ್ಗೆ ಮಾತನಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಬಹಳ ಬಹುತೇಕ ಮಂದಿ ಯೂಟ್ಯೂಬ್ ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ನೀವು ವೀಡಿಯೋಸ್ಗಳನ್ನೆಲ್ಲ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬರ್ಸ್ ತುಂಬ ಕಮ್ಮಿ ಇದ್ದೀರಾ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪ್ರೇರಣೆ ಕೊಡಿ. ಬಹಳಷ್ಟು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ನಾನು ಮುಂದಾಗ್ತಾ ಇದ್ದೀನಿ. ಬಹಳಷ್ಟು ಉಪಯುಕ್ತಕರವಾದಂಥ ಮಾಹಿತಿನ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ನನಗೆ ಇಷ್ಟಪಡ್ತಾ ಇದ್ದೀನಿ, ನಾನು ಇಷ್ಟಪಡ್ತಾ ಇದ್ದೀನಿ. ಆದ್ದರಿಂದ ನಿಮ್ಮ ಒಂದು ಪ್ರೋತ್ಸಾಹ ಈ ಸಬ್ಸ್ಕ್ರಿಪ್ಷನ್ ಮೂಲಕ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲನ್ನು ಒತ್ತಿ, ಮತ್ತು ಈ ವಿಡಿಯೋಸ್ ನಿಮಗೆ ಹಿಡಿಸಿದರೆ ಲೈಕ್ ಮಾಡಿ. ಈ ಲೈಕ್ ಮಾಡೋದ್ರಿಂದ ಮುಂದೆ ಬರುವಂಥ ವಿಡಿಯೋಗಳು ಈ ಅಲ್ಗಾರಿದಮ್, ಯೂಟ್ಯೂಬ್ ಅಲ್ಗಾರಿದಮ್ ಮೂಲಕ ಮುಂದೆ ಇನ್ನೂ ಹಲವಾರು ವಿಡಿಯೋಗಳು ನಿಮ್ಮೊಂದಿಗೆ ನಿಮಗೆ ತಕ್ಷಣವೇ ದೊರಕಲಿದೆ ಅನ್ನೋದನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ನಿಮಗೆ ತಿಂಗಳಿಗೆ ಆದಾಯ ಬರೋಕ್ಕೆ ಒಂದು ಉತ್ತಮವಾದಂತಹ ಲೋ ರಿಸ್ಕ್ ಸ್ಕೀಮ್ ಬಗ್ಗೆ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಅದೇನು ಅಂತಂದರೆ, ಮತ್ತೆ ಪೋಸ್ಟ್ ಆಫೀಸ್ನ ಒಂದು ಸೇಫ್ ಆದಂತಹ ಒಂದು ಸ್ಕೀಮ್ ಇದಾಗಿದೆ. ಈ ಸ್ಕೀಮಿನ ಹೆಸರು post office monthly income scheme ಅಥವಾ P O M I S ಅಂತ ಕರಿತೀವಿ. ಈ P O M I ಎಸ್ನಲ್ಲಿ ಯಾರೆಲ್ಲ ಹಣವನ್ನು ಹಾಕ್ಬೋದು, ಎಷ್ಟು ಲಿಮಿಟ್ ಇದೆ, ಇದರ ಬಗ್ಗೆ ಎಲ್ಲ ನಾವೀಗ ತಿಳ್ಕೊಳ್ಳೋಕ್ಕೆ ಮುಂದಾಗೋಣ. ಸ್ನೇಹಿತರೆ, post office monthly income scheme ಅನ್ನೋದು ಏನಿದೆ, ನಿಮಗೆ ತಿಂಗಳಿಗೆ ನಿಮಗೆ ಆದಾಯ ಬೇಕು ಅಂದರೆ, ಮುಖ್ಯವಾಗಿ ನಿಮ್ಮ ಮಕ್ಕಳು ಎಲ್ಲ ಒಂದು ಕಡೆ ಶಿಕ್ಷಣ ಪಡ್ಕೊಳ್ತಾ ಇದ್ರೆ ಅವರಿಗೆ ಹಾಸ್ಟೆಲ್ ಫೀಸ್ ಭರಿಸ್ಬೇಕಾಗ್ಬೋದು, ಮೆಸ್ ಫೀಸನ್ನೆಲ್ಲ ಭರಿಸ್ಬೇಕಾಗ್ಬೋದು. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರ ಹೆಸರಲ್ಲಿ P O M I S ಅಂದರೆ post office monthly income scheme ಮೂಲಕ ಒಂದು ದೊಡ್ಡ ಮೊತ್ತವನ್ನು ಅದರಲ್ಲಿ ಡೆಪಾಸಿಟ್ ಮಾಡಿದ್ರೆ ತಿಂಗಳಿಗೆ ಅವರಿಗೆ ಒಂದು ಹಣ ಬಂದು ದೊರಕ್ತಾ ಹೋಗುತ್ತೆ, ಅವರಿಗೆ ಸಿಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಎಷ್ಟಿದೆ ಈ ಸ್ಕೀಮ್ನ ಲಿಮಿಟ್ ಅಂದರೆ, ಇದರಲ್ಲಿ ಮ್ಯಾಕ್ಸಿಮಮ್ ನೀವು ಒಂದು ಅಕೌಂಟ್ ಹೋಲ್ಡರ್, ಸಿಂಗಲ್ ಅಕೌಂಟ್ ಹೋಲ್ಡರಿಗೆ ಒಂಬತ್ತು ಲಕ್ಷದವರೆಗೆ ಇಲ್ಲಿ ಮ್ಯಾಕ್ಸಿಮಮ್ ಲಿಮಿಟ್ ಇದೆ. ಒಂದು ವೇಳೆ ನೀವು ಜಂಟಿ ಖಾತೆ ಅಥವಾ ಜಾಯಿಂಟ್ ಅಕೌಂಟ್ನ ಓಪನ್ ಮಾಡಿದ್ರಿ ಅಂದರೆ ಮ್ಯಾಕ್ಸಿಮಮ್ ಇದರಲ್ಲಿ ಹದಿನೈದು ಲಕ್ಷದವರೆಗೂ ನೀವು ಸಹ ಹಣವನ್ನು ಇದರಲ್ಲಿ ಡೆಪಾಸಿಟ್ ಮಾಡ್ಬೋದು. ಇದರಲ್ಲಿ ಏಳು ಪಾಯಿಂಟ್ ಒಂದು ಐದು ಅಥವಾ ಒಂದು ಐದು ಇದರಲ್ಲಿ ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮಲ್ಲಿ ಬಡ್ಡಿ ದರ ಕೂಡ ಬದಲಾಗ್ತಾ ಇರುತ್ತೆ. ನೀವು ಅದನ್ನು ನಿಮ್ಮ ಪಕ್ಕದಲ್ಲಿರುವಂಥ ಪೋಸ್ಟ್ ಆಫೀಸ್ನ ಬಳಿ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಫ್ರೀಕ್ವೆಂಟಾಗಿ ಚೇಂಜ್ ಆಗೋದೇನು ಅಂದರೆ ಇಂಟ್ರೆಸ್ಟ್ ರೇಟು. ಸೊ ಅದರಿಂದ ಈ ಇಂಟ್ರೆಸ್ಟ್ ರೇಟ್ ಎಷ್ಟು ಅನ್ನೋದು ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡು ನೀವು ಅದನ್ನು ಹಾಕ್ಬೋದು. ಹಾಗೆ ಗೂಗಲಲ್ಲಿ post office monthly income scheme calculator ಅಂತ ಒಂದಿದೆ. ಡೈರೆಕ್ಟಾಗಿ ನೀವು P O M I S calculator ಅಂತ ಕೊಟ್ಟರೆ ಸಾಕು, ಗೂಗಲ್ ಸರ್ಚಲ್ಲಿ ಡೈರೆಕ್ಟಾಗಿ ಬರುತ್ತೆ. ಅದರಲ್ಲಿ ನೀವು ಈ ಒಂದು ಹಣವನ್ನು ನೀವು ಹಾಕ್ಬೋದು. ಎಷ್ಟು ಹಣ ಹಾಕ್ತೀರಾ, ಎಷ್ಟು ವರ್ಷಕ್ಕೆ ಹಾಕ್ತೀರಾ ಅಂತ ಹಾಕಿದ್ರೆ, ಮತ್ತು ಬಡ್ಡಿ ದರ ಎಷ್ಟು ಅಂತ ನೀವು ಚೆಕ್ ಮಾಡ್ಕೊಂಡು ಹಾಕಿದ್ರೆ ನಿಮಗೆ ಅದರಲ್ಲಿ ತಿಂಗಳಿಗೆ ಎಷ್ಟು ಬರುತ್ತೆ ಅನ್ನೋದರ ಡೀಟೇಲ್ಸು ಸಿಗುತ್ತೆ. ಯಾಕಂದರೆ ಇದು ನಾನು ಸಿಮ್ಯುಲೇಟ್ರಲ್ಲಿ ನಾನು ಗೂಗಲಲ್ಲಿ ಇದನ್ನೆಲ್ಲ ಹಾಕಿ ನಿಮಗೆ ತೋರಿಸ್ಬೋದು. ಆದರೆ ನೀವು ತುಂಬ ಬುದ್ಧಿವಂತರಾಗಿದ್ದೀರಾ, ನಿಮ್ಮ ಕೈಲೇ ನಿಮ್ಮ ಮೊಬೈಲ್ ಇದೆ, ಸರಳವಾದಂತಹ ಗೂಗಲ್ ಸರ್ಚ್ನ ಮೂಲಕ ಇದನ್ನು ನೀವು ಕ್ಯಾಲ್ಕುಲೇಟರ್ನ ಓಪನ್ ಮಾಡ್ಕೊಬೋದು. ನೀವು ಅಷ್ಟು ಸ್ಮಾರ್ಟ್ ಆಗಿದ್ದೀರಾ, ನಾನು ಇದರಲ್ಲಿ ನಿಮಗೆ ಹೇಳ್ಕೊಡ್ಬೇಕು ಅನ್ನೋದು ಏನೂ ಇಲ್ಲ. ಆದ್ದರಿಂದ ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮಿನ ಮೂಲಕ ನೀವು ಹಣವನ್ನು ಜಮಾ ಜಮಾವಣೆ ಮಾಡಿ ಡೆಪಾಸಿಟ್ ಮಾಡಿ ತಿಂಗಳು ತಿಂಗಳಿಗೆ ನಿಮಗೆ ಕನ್ಸಿಸ್ಟೆಂಟಾಗಿ ಶೇಕಡ ಇಷ್ಟು ಅನ್ನುವಂಥ ಮೊತ್ತವನ್ನು ನೀವು ಪಡ್ಕೊಬೋದು. ಅದನ್ನು ನೀವು ಮತ್ತೆ ಈ ಒಂದು ಗೂಗಲ್ನ ಮೂಲಕ post office monthly income scheme calculator ಮೂಲಕ ನೀವು ಹಾಕುವಂಥ ಹಣ ಎಷ್ಟು ಅವಧಿಯವರೆಗೆ ಮತ್ತು ಎಷ್ಟು ಶೇಕಡದಷ್ಟು ಅನ್ನೋದನ್ನು ನೀವು ಅದರಲ್ಲಿ ಭರಿಸ್ಬಿಟ್ಟು ಎಂಟ್ರಿ ಮಾಡಿಬಿಟ್ಟು ಕ್ಯಾಲ್ಕುಲೇಟ್ ಅಂತ ಕೊಟ್ಟರೆ ಆಟೋಮೆಟಿಕ್ಕಾಗಿ ಕ್ಯಾಲ್ಕುಲೇಟ್ ಆಗಿ ನಿಮಗೆ ಬರುತ್ತೆ. ಆ ಹಣವನ್ನೇ ನೀವು ಪೋಸ್ಟ್ ಆಫೀಸ್ನಲ್ಲಿ ಡೆಪಾಸಿಟ್ ಮಾಡಿದ್ರೆ ನಿಮ್ಮ ಒಂದು ಅಕೌಂಟಿಗೆ, ಅಂದರೆ ನಿಮ್ಮ savings ಅಕೌಂಟಿಗೆ ಪೋಸ್ಟ್ ಆಫೀಸ್ನ ಮೂಲಕ ಹಣ ವರ್ಗಾವಣೆ ಆಗುತ್ತೆ ಅನ್ನೋದನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಹಣವನ್ನು ನೀವು ನಿಮ್ಮ ಖರ್ಚುಗಳಿಗೆ ಉಪಯೋಗಿಸ್ಕೊಬೋದು, ಅಥವಾ ಈ ಹಣದ ಮೂಲಕ ನೀವು ಬೇರೆ ಬೇರೆ ಯಂತ್ರಗಳಲ್ಲಿ, ಹಣಕಾಸಿನ ಯಂತ್ರಗಳಲ್ಲಿ ಸಹ ಮುಂಬರುವ ದಿನಗಳಲ್ಲಿ ನೀವು ಹೂಡಿಕೆಯಾಗಿ ಕೂಡ ಉಪಯೋಗಿಸ್ಕೊಬೋದು. ಉದಾಹರಣೆಗೆ ನಿಮ್ಮ ಹತ್ರ ಒಂದು ಬಲ್ಕಾಗಿ ಒಂದು ಅಮೌಂಟ್ ಬಂದಿದೆ ಅಂದರೆ ಅಥವಾ ಅಮೌಂಟ್ ಇದೆ ಅಂದರೆ ಈ ಅಮೌಂಟನ್ನು ನೀವೇನು ಮಾಡ್ಬೋದು, ಉದಾಹರಣೆಗೆ ನೀವು ಆರ್ ಡಿ ಕಟ್ತಾ ಇದ್ದೀರಾ ಅಂದ್ಕೊಳ್ಳಿ, ತಿಂಗಳು ತಿಂಗಳಿಗೆ ಒಂದಿಷ್ಟು ಹಣವನ್ನು ಹಾಕಿ ಕಟ್ತಾ ಹೋಗ್ತೀರಾ, ಒಂದು ಐದು ವರ್ಷದ ಅವಧಿವರೆಗೆ ನೀವು ಕಟ್ತಾ ಹೋಗ್ತೀರಾ. ಆ ಆರ್ ಡಿ ಮೆಚೂರ್ ಆಯಿತು ಅಂದರೆ ಆ ಆರ್ ಡಿ ಹಣ ಏನಿದೆ ಮೆಚೂರ್ ಆಗಿದೆ ಟೋಟಲ್ ಅಮೌಂಟ್ ಏನಿದೆ ಅದಕ್ಕೊಂದು ಬಡ್ಡಿ ಸಮೇತ ನಿಮಗೆ ಕೊಟ್ಟಿರೋ ಹಣವನ್ನು ಈ ರೀತಿಯಾದಂಥ postoffice monthly income ಸ್ಕೀಮಿಗೆ ನೀವು ಟ್ರಾನ್ಸ್ಫರ್ ಮಾಡಿದ್ರೆ ಇದು ನಿಮಗೆ ತಿಂಗಳು ತಿಂಗಳಿಗೆ ಆದಾಯ ಗಳಿಸ್ಕೊಡ್ತಾ ಬರುತ್ತೆ. ಬಂದಂತಹ ಒಂದು ಹಣ ಏನಿದೆ ಆ ಹಣನ ನೀವು ಉಪಯೋಗಿಸ್ಕೊಂಡು ಮತ್ತೆ ನೀವು ಇನ್ನೂ ಹೊಸ ಒಂದು ಆರ್ ಡಿನ ಓಪನ್ ಮಾಡ್ಕೊಬೋದು. ಇದ್ರ ಮೂಲಕ ನಿಮಗೆ ಕಾಂಪೌಂಡಿಂಗ್ ಎಫೆಕ್ಟ್ ಆಗುತ್ತೆ. ಈ ಕಾಂಪೌಂಡಿಂಗ್ ಎಫೆಕ್ಟಿಂದ ನಿಮಗೆ ಇನ್ನೂ ಹೆಚ್ಚಾಗಿ ನಿಮ್ಮ ಆದಾಯ ವೃದ್ಧಿ ಆಗ್ತಾ ಹೋಗುತ್ತೆ, ಅದು ಏರಿಕೆ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಅಥವಾ ಬಂದಂಥ ಒಂದು ಬಡ್ಡಿನ ತಗೊಂಡು ನೀವು ಗೋಲ್ಡ್ ಇ ಟಿ ಎಫ್ನ ಬೈ ಮಾಡ್ಬೋದು, ಅಥವಾ ನೀವು ಬಂದಂಥ ಒಂದು ಮಾಸಿಕ ಹಣ ಏನಿದೆ ಅದನ್ನ ಇಟ್ಕೊಂಡು ನೀವು ಮತ್ತೆ ಇನ್ನೊಂದು ಬ್ಯಾಂಕಲ್ಲಿ ಒಂದು ಆರ್ ಡಿ ಓಪನ್ ಮಾಡೋದಾಗಿರ್ಬೋದು, ಅಥವಾ ಆ ಹಣವನ್ನೇ ನೀವು ತಗೊಂಡು ತಿಂಗಳು ತಿಂಗಳು ನೀವು N P S national pension ಸ್ಕೀಮಲ್ಲಿ ನೀವು ಹಣ ಹಾಕೋದಾಗಿರ್ಬೋದು, ಅಟಲ್ ಪೆನ್ಷನ್ ಯೋಜನೆ ಅನ್ನುವಂಥ ಸ್ಕೀಮಲ್ಲಿ ಹಣ ಹಾಕೋದಾಗಿರ್ಬೋದು. ಈ ರೀತಿ ನೀವು ಪ್ಲ್ಯಾನ್ ಮಾಡಿಕೊಂಡು ಆ ಹಣವನ್ನು ನೀವು ಮತ್ತು ನಿಮ್ಮ ಭವಿಷ್ಯಕ್ಕೋಸ್ಕರ, ಫ್ಯೂಚರ್ ನೀಡ್ಸಿಗೋಸ್ಕರ ಕೂಡ ನೀವು ಅದನ್ನು ಕಾಂಟ್ರಿಬ್ಯೂಷನ್ಸ್ ಮಾಡ್ಕೊತ ಹೋಗೋದ್ರಿಂದ ಕಾಂಪೌಂಡಿಂಗ್ ಎಫೆಕ್ಟ್ ಮೂಲಕ ನಿಮಗೆ ಹಣ ಇನ್ನೂ ಜಾಸ್ತಿ ಆಗ್ತಾ ಬರುತ್ತೆ. ಈ ವಿಡಿಯೋ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.